ಆನ್ಸರ್ ಸಿಗ್ತಾ? ಆನ್ಸರ್ ಸಿಗ್ತಾ? ಬೇಗ ಅರ್ಥ ಮಾಡ್ಕೊಂಡು ಕಲ್ತ್ಕೊಳ್ಳಮ್ಮ, ಬೇಗ ಅರ್ಥ ಮಾಡ್ಕೊಂಡು ಕಲ್ತ್ಕೊಳ್ಳಮ್ಮ. ಅದಕ್ಕೆ ಉತ್ತರ ಅದೇ ಉತ್ತರ ತಾಯಿ. ಫೇಸ್ಬುಕ್, ಆರ್ಕಟ್ ಇಂದ ಶುರುವಾಗಿ ಫೇಸ್ಬುಕ್ ಬಂದಿದ್ದು ಇತ್ತೀಚೆಗೆ. ನಾವು ಪತ್ರಿಕೆ ಆ್ಯಡ್ಗಳ ಮಠಕ್ಕೆ ನಾನು ಆ್ಯಡ್ಗಳನ್ನ ಕ್ರಿಯೇಟ್ ಮಾಡಿದಲ್ಲ, ಅದು ನೋಡಿದ್ರಲ್ಲೋ ಗೊತ್ತಿಲ್ಲ ತಾಯಿ, ನಿಮ್ಮ ಏಜ್ಗೆ ಸ್ಟಡಿ ಮಾಡಿ. ಮಠದ ಪತ್ರಿಕಾ ಜಾಹೀರಾತುಗಳು ಅಂತ ಇಲ್ಲ, ನನಗೆ ವಾಟ್ಸಪ್ ಇದೆ, ಕಳಿಸ್ಕೊಡ್ತೀನಿ. ಪೇಪರ್ ಆ್ಯಡ್ ಕನ್ನಡ ಚಿತ್ರರಂಗದ ಪೋಸ್ಟರ್ಗಳಿಗೆ ಧ್ವನಿಯನ್ನ ಕೂರಿಸೋ ಮಾಂತ್ರಿಕ ಗುರುಪ್ರಸಾದ್ ಅಂತ ಉಪೇಂದ್ರ ಅವರು ನನಗೆ ಅಪ್ರಿಷಿಯೇಟ್ ಮಾಡಿದ್ರು. ಅವ್ರು ಪ್ರಚಾರ ಅದ್ಭುತವಾಗಿ ಮಾಡ್ತಿದ್ರು. Upendra sir it's a wonderful technician. ಅವರು ನನಗೆ ಹೇಳಿದ್ರು, ಎಲ್ಲ ಬಂದ್ರೆ ರೀ ಏನ್ರಿ ಪೇಪರ್ ಆಡ್ನ ನಾವು ಕಾಯಂ ಮಾಡಾಕ್ಬಿಟ್ರಲ್ರಿ ಅಂತ. ನಾವು ಅವಾಗಲೇ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀವಿ ಅದನ್ನ, ಆಯ್ತಾ? ಈಗ ಸೋಷಿಯಲ್ ನೆಟ್ವರ್ಕ್ ಇದೆ ಅಂತಂದ್ರೆ ಪ್ರತಿಯೊಬ್ಬನೂ ಜರ್ನಲಿಸ್ಟ್. ಈಗ ಆತ ಅನ್ಸತ್ ಬರೀತಾನೆ. ನಾನು ಅಪ್ಪು ಸರ್ಗೆ ಕನ್ನಡ ಪಾಠ ಹೇಳಿದ್ದೀನಿ, ಅಗ್ರಿಮೆಂಟ್ ಇದೆ, ಮೆಂಟರ್ ಟು ಪುನೀತ್ ರಾಜ್ಕುಮಾರ್ ಅಂತಿದೆ, ನನ್ನ ಹತ್ರ ಇದೆ. ಅದಕ್ಕೆ ನಂಗೆ ಒಳ್ಳೆ ಪೇಮೆಂಟ್ ಕೊಟ್ಟಿದ್ದಾರೆ, ಅದು ಇದೆ. ಸುವರ್ಣ ಸಂಸ್ಥೆ ಕನ್ನಡದ ಕೋಟ್ಯಾಧಿಪತಿ ಕಾರ್ಯಕ್ರಮದಲ್ಲಿ ಒಬ್ಬ ಕಮೆಂಟ್ ಹಾಕೋನು ಒಬ್ಬ ಹಾಕ್ತಾನೆ, ಅವನು ಜರ್ನಲಿಸ್ಟು. ಕರ್ನಾಟಕ ರತ್ನಗೆ ಇವ್ನು ಕನ್ನಡ ಹೇಳ್ಕೊಟ್ಟಿದಾನ ಅಂದ್ಬಿಟ್ಟು ನನ್ನ ಕೆಟ್ಟದಾಗ ಬೈತಾನೆ. ಈ ವರ್ಗವೂ ಇದೆ, ಅದ್ರ ಇವು ನಮಗಿದೆ. ಸೊ ವರ್ಗ ಅಂದ್ರೆ ಎಲ್ಲರೂ ಸಮಾನ ಮನಸ್ಕರೇ ಇದನ್ನ ಮೆಚ್ಚಿ, ಓ ಈತ ಒಂದು ಒಳ್ಳೆ ಏಮ್ ಇಟ್ಕೊಂಬಂದ, ಈತ ಹತಾಶ ಪ್ರೇಕ್ಷಕನಾಗಿ ನಾನು ಮಾಡಿ ತೋರಿಸ್ತೀನಿ ಅಂತ ಬಂದ ಮಾಡ್ದ ಅಂತ ಅಪ್ರಿಷಿಯೇಟ್ ಮಾಡಿ ಬೆಂತಟ್ಟೋದಿಲ್ಲ. ಕಾಲಿಳಿಯ ಪ್ರಯತ್ನಗಳು. ಇವನು ಊಟಕ್ಕಿಲ್ಲದೆ ರೋಡಿಗೆ ಬಂದಿನ ಆನಂದಪಟ್ಟು ಎಣ್ಣೆ ಹೊಡೆಯುವಂಥ ಪ್ರಸಂಗಗಳೇ ಜಾಸ್ತಿ. ನಾವು ಅದನ್ನು ಮೀರಿದ್ದೀವಿ, ಮಾಡಿ ತೋರಿಸ್ತೀವಿ. I think I answer you.
sir ಇಲ್ಲಿ.
Answer ಸಿಗ್ತಾ? ಬೇಗ ಅರ್ಥ ಮಾಡ್ಕೊಂಡು ಕಲ್ತ್ಕೊಳ್ಳಮ್ಮ.
ಸರ್, ಇಲ್ಲಿ ಮಧು ಅಂತ.
ಅಲ್ಲ, ಸಿನಿಮಾ ನೋಡಿ ನಿಮ್ಮ ಅದಕ್ಕೆ ಉತ್ತರ ಅದೇ ಉತ್ತರ ತಾಯಿ.